Hey guys, welcome back to my channel. I am Gayana Priya. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Guys, today I am talking about a very common and stressful problem, hair fall. ಈ ಹೇರ್ ಫಾಲ್ ಅನ್ನೋದು ಸ್ಟ್ರೆಸ್ಸಿಂದ ಆಗಿರ್ಬೋದು, ಪೊಲ್ಯೂಷನಿಂದ ಆಗಿರ್ಬೋದು, ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಆಗಿರ್ಬೋದು, ಇಲ್ಲ ಅಂದರೆ ಪುವರ್ ಡಯಟಿಂದ ಆಗಿರ್ಬೋದು. Hair fall can affect anyone. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಾ ಇದ್ದೀನಿ ಹೇರ್ ಫಾಲ್ ಕಂಟ್ರೋಲ್ಗೋಸ್ಕರ, ಹೇರ್ ಗ್ರೋತಿಗೋಸ್ಕರ ಒಳ್ಳೊಳ್ಳೆ ಒಳ್ಳೊಳ್ಳೆ Remedies. ಇದನ್ನು ನೀವು ಫಾಲೋ ಮಾಡ್ಬೋದು. 100% ಎಫೆಕ್ಟ್ ಆಗುವಂತಹ ರೆಮಿಡೀಸ್ನ ನಾನಿವತ್ತು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. Let's get started. First remedy ನಾನು ನಿಮಗೆ ಹೇಳ್ತಾ ಇದ್ದೀನಿ, ಅದು ಏನಪ್ಪ ಅಂದರೆ coconut oil and curry leaves. ಇದು ತುಂಬಾ ಓಲ್ಡ್ ರೆಮಿಡಿನೇ ಆಗಿರ್ಬೋದು, ಬಟ್ ಇದು ತುಂಬ ಪವರ್ಫುಲ್ ಪವರ್ಫುಲ್ ರೆಮಿಡಿ. ಯಾವ ಒಂದು ಮಾರ್ಕೆಟ್ ಬೇಸ್ಡ್ ಪ್ರಾಡಕ್ಟ್ಸ್ನ ನಾವು ಹೇರಿಗೆ ಅಪ್ಲೈ ಮಾಡಿದ್ರು ಅದು ವರ್ಕ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, but coconut oil, curry leaves ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನನಗೆ ತುಂಬ ಹೇರ್ ಫಾಲ್ ಆಗ್ತಾಯಿತ್ತು. ಇದು 1 ಮಂತ್ವರೆಗೂ ನಾನು ಫಾಲೋ ಮಾಡಿದೆ. ನನಗಂತೂ ಹೇರ್ ಗ್ರೋತ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಾಗಿದೆ. ಆ್ಯಂಡ್ ಹೇರ್ ಫಾಲ್ ಕೂಡ ಆಲ್ಮೋಸ್ಟ್ 80%ವರೆಗೂ ಹೇರ್ ಫಾಲ್ ಕಡಿಮೆ ಆಗಿದೆ. ಇದನ್ನು ನೀವು ಫಾಲೋ ಮಾಡಿ. ಕೊಕೊನೆಟ್ ಆಯಿಲ್ನ ತಗೊಳ್ಳಿ, ಆಮೇಲೆ ಕರಿ ಲೀವ್ಸ್ ಫುಲ್ ಕೈ ತುಂಬ ಕರಿ ಲೀವ್ಸ್ನ ತಗೊಂಡು ಚೆನ್ನಾಗಿ ಬಾಯ್ಲ್ ಮಾಡಿ. ಹೇಗೆ ಅಂದರೆ ಲೀವ್ಸ್ ಬ್ಲ್ಯಾಕ್ ಆಗೋವರೆಗೂ ಬಾಯ್ಲ್ ಮಾಡಿ. ಇದನ್ನು ನೀವು ಸ್ಟೋರ್ ಮಾಡಿ ಕೂಡ ಇಟ್ಕೋಬಹುದು. ಸೊ ವೀಕಿಗೆ 2-3 ಟೈಮ್ಸ್ ಇದನ್ನು ಅಪ್ಲೈ ಮಾಡಿ. ಬೇಕಿದ್ರೆ ನೀವು ಓವರ್ ನೈಟ್ ಇದನ್ನು ಅಪ್ಲೈ ಮಾಡ್ಬೋದು, ಇಲ್ಲ ಅಂದರೆ 1-2 ಅವರ್ಸ್ ಅಪ್ಲೈ ಮಾಡಿ ಆಮೇಲೆ ಹೇರ್ ವಾಶ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಇದು ವರ್ಕ್ ಆಗುತ್ತೆ. ಆ್ಯಂಡ್ ಗೈಸ್, ಸೆಕೆಂಡ್ ರೆಮಿಡಿ ಬಂದು ಆನಿಯನ್ ಜ್ಯೂಸ್. ಗೈಸ್, ಇದು ಆನಿಯನ್ ಜ್ಯೂಸ್ ಇದೆಯಲ್ಲ, 200% ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ಸ್ಟೆಂಟಾಗಿ ನಿಮಗೆ ತುಂಬ ಬೇಗ ರಿಸಲ್ಟ್ಸ್ ಬೇಕು ಅನ್ನೋರಿಗೆ ಆನಿಯನ್ ಜ್ಯೂಸ್ ಇದು ಟ್ರೈ ಮಾಡಿ. ತುಂಬ ಚೆನ್ನಾಗಿ ಇದು ವರ್ಕ್ ಆಗುತ್ತೆ. ಇದು ಹೇಗೆ ಅಪ್ಲೈ ಮಾಡಬೇಕು ಅಂದರೆ, ಕಂಪ್ಲೀಟ್ ಒಂದು ಆನಿಯನ್ ತಗೊಳ್ಳಿ, ಗ್ರೈಂಡ್ ಮಾಡಿ ಅದರಲ್ಲಿ ಬರೋ ಅಂಥ ಜ್ಯೂಸ್ ಎಕ್ಸ್ಟ್ರ್ಯಾಕ್ಟ್ ಮಾಡಿ. ಇದನ್ನು ಒಂದು 25 to 30 minutes ತನಕ ಬಿಡಿ. ಸ್ಕ್ಯಾಲ್ಪ್ಗೆ ಇದನ್ನು ಅಪ್ಲೈ ಮಾಡಿ. ಕಾಟನ್ ತಗೊಳ್ಳಿ, ಕಾಟನಿಂದ ಹತ್ಕೊಂಡು ಸ್ಕ್ಯಾಲ್ಪ್ಗೆ ಚೆನ್ನಾಗಿ ಮಸಾಜ್ ಕೊಡಿ. 25 to 30 ಮಿನಿಟ್ಸ್ವರೆಗೂ ಬಿಡಿ, ಆಮೇಲೆ ಹೇರ್ ವಾಶ್ ಮಾಡ್ಕೊಳ್ಳಿ. ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಗೈಸ್, ಥರ್ಡ್ ರೆಮಿಡಿ ಯಾವುದು ಅಂದರೆ aloe vera gel. Aloe vera gel miracle remedy for both skin and hair. ಇದು ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಅಂದರೆ, ಸ್ಕಿನ್ ಅಂತೂ ತುಂಬ ಸ್ಮೂತ್ ಮಾಡುತ್ತೆ, ಹೇರ್ಸ್ಗೂ ಕೂಡ ತುಂಬಾ ಒಳ್ಳೆಯದು.
ಸ್ಮೂತ್, ಶೈನ್ ಮತ್ತು ಸ್ಟ್ರಾಂಗರ್ ಮಾಡುತ್ತೆ ಹೇರ್ಸ್ಗೆ. ಇದಕ್ಕೆ ನಾನು ರೆಕಮೆಂಡ್ ಮಾಡೋದು aloe vera gel, fresh aloe vera gel. ಮನೆಯಲ್ಲೇ ನಾವು ಹಾಕಿರ್ತೀವಲ್ಲ ಪ್ಲ್ಯಾಂಟ್ಸ್ ಬೇಸ್ಡ್ ಅಲೋವೆರಾ ಜೆಲ್ನ ನಾನು ರೆಕಮೆಂಡ್ ಮಾಡ್ತೀನಿ. ಬೆಸ್ಟ್ ರಿಸಲ್ಟ್ಸ್ ಕೊಡುತ್ತೆ ಇದು. ಅಲೋವೆರಾ ಜೆಲ್ ತೊಗೊಳ್ಳಿ, ಇದನ್ನು ಚೆನ್ನಾಗಿ ಮಸಾಜ್ ಮಾಡಿ ಸ್ಕ್ಯಾಲ್ಪಿಗೆ ಮತ್ತು ಹೇರ್ ರೂಟ್ಸ್ಗೆ. ಸ್ವಲ್ಪ ಹೊತ್ತು ಬಿಟ್ಟು ಹೇರ್ ವಾಶ್ ಮಾಡಿ, ತುಂಬ ಒಳ್ಳೆ ರಿಸಲ್ಟ್ಸ್ ಬರುತ್ತೆ. ಇದಂತೂ ಮೋಸ್ಟ್ ಫೇವ್ರೆಟ್ ನನಗೆ. ಆ್ಯಕ್ಚುಲಿ ಇದು hair shine, instantly hair shine ಕೊಡುತ್ತೆ. ನೆಕ್ಸ್ಟ್ ರೆಮಿಡಿ ಬಂದು ಗ್ರೀನ್ ಟೀ. ಗ್ರೀನ್ ಟೀ ನೀವು ಕುಡಿತೀರಾ? ಸೊ ಈ ಗ್ರೀನ್ ಟೀ ಬ್ಯಾಗ್ಸ್ ಇರುತ್ತಲ್ಲ, ಅದನ್ನು ಬಿಸಾಕೋದಕ್ಕೆ ಹೋಗಬೇಡಿ. ಇದು ತುಂಬ ಯೂಸ್ಫುಲ್ ಆಗುತ್ತೆ ನಿಮಗೆ ಗ್ರೀನ್ ಟೀ ಬ್ಯಾಗು. ಇದನ್ನು ನಾವು ಏನು ಮಾಡಬೇಕು ಅಂದರೆ, ಹಾಟ್ ವಾಟರಲ್ಲಿ ಮತ್ತೆ ಗ್ರೀನ್ ಟೀನ ಚೆನ್ನಾಗಿ ಬಾಯ್ಲ್ ಮಾಡಿ, ಆ ಗ್ರೀನ್ ಟೀ ಬ್ಯಾಗ್ನ ಆವಾಗ ಅದನ್ನು ಯೂಸ್ ಮಾಡಿಕೊಂಡು ಅದನ್ನು ಬಿಸಾಕಿ, ಆ ಹಾಟ್ ವಾಟರ್ ಇರುತ್ತಲ್ಲ ಅದು ಸ್ವಲ್ಪ ಕೂಲ್ ಆಗೋದಕ್ಕೆ ಬಿಡಿ. ಆಫ್ಟರ್ ಶಾಂಪೂ ನೀವು ಏನು ರೆಡಿ ಮಾಡಿ ಇಟ್ಕೊಂಡಿರ್ತೀರಲ್ಲ ಗ್ರೀನ್ ಟೀ, ಅದನ್ನು ನೀವು ಸ್ಕ್ಯಾಲ್ಪ್ಗೆ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಹೊತ್ತು ಮಸಾಜ್ ಮಾಡಿ, ತುಂಬ ಒಳ್ಳೆ ರಿಸಲ್ಟ್ಸ್ ಕೊಡುತ್ತೆ. ಯಾಕೆಂದರೆ ಗ್ರೀನ್ ಟೀಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ, ಇದು ಹೇರ್ಸ್ಗೆ ತುಂಬಾ ಒಳ್ಳೆಯದು. ಲಾಸ್ಟ್ ರೆಮಿಡಿ ಬಂದು ಮೆಂತೆ ಕಾಳು. ಗೈಸ್, ಮೆಂತೆ ಕಾಳು ತುಂಬಾ ಪವರ್ಫುಲ್ ಪವರ್ಫುಲ್ ರೆಮಿಡಿ ಅಂತಲೇ ಹೇಳ್ಬೋದು. ಸ್ವಲ್ಪ ಒಂದು 2 ಟೇಬಲ್ ಸ್ಪೂನಷ್ಟು ಮೆಂತೆಕಾಳು ತಗೊಂಡು ರಾತ್ರಿಯೆಲ್ಲ ಅದು ನೆನೆ ಇಡೋದಕ್ಕೆ ಬಿಡಿ. ಮಾರ್ನಿಂಗ್ ಅದನ್ನು ನೀಟ್ ಪೇಸ್ಟಾಗಿ ಗ್ರೈಂಡ್ ಮಾಡಿ ಸ್ಕ್ಯಾಲ್ಪಿಗೆ ಮತ್ತು ಹೇರ್ ರೂಟ್ಸ್ಗೆ ಇದನ್ನು ಅಪ್ಲೈ ಮಾಡಿ. ಇದು ಹೇರ್ ಫಾಲಿಗಂತೂ ಸೂಪರ್ ರೆಮಿಡಿ. ಹೇರ್ ಫಾಲ್ ಆದಷ್ಟು ಬೇಗ ಕಂಟ್ರೋಲ್ ಆಗುತ್ತೆ. ಡ್ಯಾಂಡ್ರಫ್ಗೂ ಕೂಡ ತುಂಬಾ ಒಳ್ಳೆಯದು. ಸೊ ಇದನ್ನು ಫಾಲೋ ಮಾಡಿ. ಆ್ಯಂಡ್ ಯಾವುದೇ ಒಂದು Remedies ನೀವು ಫಾಲೋ ಮಾಡಬೇಕು ಅಂದರೆ ಫಸ್ಟ್ ನಮ್ಮ ಡಯಟ್ ಮತ್ತು ಲೈಫ್ ಸ್ಟೈಲಲ್ಲಿ ಸ್ವಲ್ಪ ಚೇಂಜಸ್ ಆದರೂ ತೊಗೊಂಡು ಬರಲೇಬೇಕು. ಆವಾಗಲೇ ಆ ಒಂದು Remedies ವರ್ಕ್ ಆಗುತ್ತೆ, ಸ್ಕಿನ್ಗೆ ಆಗಿರಲಿ ಹೇರ್ಗೆ ಆಗಿರಲಿ. ಸ್ವಲ್ಪ ನೀವು ಒಳ್ಳೆ ಡಯಟ್ ಫಾಲೋ ಮಾಡಿ, ಗುಡ್ ಪ್ರೋಟೀನ್ಸ್ ಇದೆಲ್ಲ ತಗೊಳ್ಳಿ, ಎಗ್ಸ್ ಈ ರೀತಿಯಾಗಿ ತಿನ್ನಿ. ಸೊ ಲೈಫ್ ಸ್ಟೈಲ್ನ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ. ಸೊ ಈ ನಾನು ಏನೇನು ಹೇಳಿದ್ದೀನಿ Remedies, ಇದರಲ್ಲಿ ಯಾವುದಾದ್ರೂ ನೀವು ಯೂಸ್ ಮಾಡಿ, ಒಳ್ಳೆ ರಿಸಲ್ಟ್ಸ್ ಕೊಡುತ್ತೆ. ಸೊ ಇವತ್ತಿನ ಒಂದು ವಿಡಿಯೋ ಹೇರ್ ಫಾಲ್ಗೆ Remediesನ ನಾನು ಹೇಳಿದ್ದೀನಿ. ಇದೆಲ್ಲ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ. Bye guys.